Thank you sir.
क्या बात करने से कुछ फायदा नहीं है। ಪಬ್ಲಿಕ್ गली पर
ಇಲ್ಲ ಸರ್, ಬೇಡ.
ಹೌದಾ? ಅದಕ್ಕೆ ಟೋಲ್ ಮುತ್ತಿಗೆ ಅಂತ ಏನು ಬೇಡ.
ಮುತ್ತಿಗೆ ಅಲ್ಲ.
ಟೈಮ್ ಕೊಡಿ, ನಾನು ನಿಮ್ಗೆ ವ್ಯವಸ್ಥೆ ಮಾಡಿಸ್ತೀನಿ ಈಗ. ಈಗ ನಿಮ್ಮ ಬೇಡಿಕೆ ಏನು? ನಿಮ್ಮ ಬೇಡಿಕೆ ಒಂದು ಮಿನಿಟ್, ಒಂದು ಮಿನಿಟ್, ನಿಮ್ಮ ನಿಮ್ಮ
ಶಾಲೆಗಳಿಗೆ, ಶಾಲಾವಾಹನಗಳಿಗೆ.
ಎಲ್ಲ ವೆಹಿಕಲ್ಗಳಿಗೆ ಸರ್. ನಾವು ಈಗ ಮೊದಲು ನಾವು ನೀವು ಮಾತಾಡಿ, ನೀವು ಇರುವಾಗಲೇ ಅಲ್ಲ ಸರ್ ಮಾತಾಡಿದ್ದು. ಯಾವ ನಮ್ಮ ವ್ಯಾಪ್ತಿಯ ನಮ್ಮ ವ್ಯಾಪ್ತಿಯ ಯಾವುದೇ ವಾಹನಕ್ಕೆ ತಗೊಳ್ಳಿಕ್ಕಿಲ್ಲ, ಮೊದಲಿದ್ದಾಗೆ ಮುಂದುವರಿಬೇಕಂತ ಹೇಳಿ.
ವ್ಯಾಪ್ತಿ ಅಂದ್ರೆ ಯಾವ ರೀತಿ? ಪಂಚಾಯತ್
ಜಿಲ್ಲಾ ಪಂಚಾಯತ್ ವ್ಯಾಪ್ತಿ ಅಂತ ಹೇಳಿ
ಸೋಷಿಯಲ್ ಮೀಡಿಯಾ ಅಷ್ಟೇ ನೋಡಿದ್ದೀನಿ. ನಮ್ಮ ಈ ಸಲ ಒಂದು ಎರಡು ಮೂರು ಆ್ಯಡ್ ಆಗಿದೆ. ಏನಾದ್ರು ದಯವಿಟ್ಟು ಹೇಳಿ, ನಮ್ಗೆ ಯಾರು ಬೇಕು ಅಂತೇಳಿ ಬಂದಿದ್ಯಾ? ನಿಮ್ಗೆ ಆರ್ಡರ್ ಬಂದಿದ್ಯಾ?
ಮೊನ್ನೆ ಮೊನ್ನೆ ಬಂದದ್ದು.
ಬಂದಿದ್ಯಾ? ಹಾ, ಒಂದು ಇನ್ನೊಂದು.
ಇನ್ನೊಂದು ಈಗ ಅವರು ಡಿವೈಡ್ ಮಾಡಿ ಆ, ಸಂಘ ಸಂಸ್ಥೆಯಲ್ಲಿ ಹೆಸರಿನಲ್ಲಿರೋ ವೆಹಿಕಲ್ಗಳು ಟೋಲ್ ಕೊಡ್ಬೇಕಂತ ಹೊಸ ನಿಯಮ ಬಂತು.
ಶಾಲೆಗೆ
ಹೊಸ
ಆ ಕಂಪನಿಗಳಿವೆ, ಪ್ರೈವೇಟ್ ಗ್ಯಾಸ್ ಅಂಗಡಿ, ಟೈಲ್ಸ್ ಅಂಗಡಿಗಳು, ಅವರಿಗೆಲ್ಲ ವೆಹಿಕಲ್, ಸಣ್ಣ ಸಣ್ಣ ಅಂಗಡಿಗಳು, ಅವರಿಗೆಲ್ಲ ಫರ್ಮ್ ಹೆಸರಲ್ಲಿದೆ ಗಾಡಿಗಳೆಲ್ಲ, ಫರ್ಮ್ ಹೆಸರಲ್ಲಿದೆ.
ಸಣ್ಣ ಸಣ್ಣ ಗ್ಯಾಸ್ ಅಂಗಡಿ, ಸ್ಕೂಲ್ಗಳು, ಟೈಲ್ಸ್ ಅಂಗಡಿಗಳು. ಹೌದು, ಅದನ್ನ ಅವರಿಗೆ ಹೊಸ ನಿಯಮ.
ಅದನ್ನ ಎಲ್ಲ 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 ಬಂತದ್ದು, ಯಾವ್ದು ತಗೊಳ್ಳೋಗಿಲ್ಲ.
ಲೋಕಲ್ ಇದ್ರು ಕೂಡ, ಅವ್ನು ಸಾಸ್ತಾನದಲ್ಲಿ ಸಾಲಿಗ್ರಾಮ ಇದ್ರು ಕೂಡ, ಆರ್ ಸಿ ಇದ್ರು ಕೂಡ ತಗೊಳ್ಬೇಕಂತೆ. ಎರಡು ಚೇಂಜ್ ಆಗಿದೆ ಡಿಸಿಷನ್.
ಎರಡು ಚೇಂಜ್ ಆಗಿದೆ.
ಯಾಕೆ ಅವರಿಗೆ ಆ ಇದು ಕೇಳಲಿಕ್ಕೆ ಯಾಕೆ ಅವಕಾಶ ಇಲ್ಲ?
ಎರಡು ಚೇಂಜ್ ಆಗಿದೆ ಅಂತ ಹೇಳಿದ್ರೆ ಎಂ ಪಿ ಅವರು ರಿಪೋರ್ಟ್ ಎಂ ಪಿ ಅವರು ಹೇಳಿದ್ದಾರೆ.
ಎಂ ಪಿ ಅವರು ಹೇಳಿದ್ದಾರೆ.
ಡಿ ಸಿ ಡಿ ಸಿ ಅವರಿಗೆ ಹೇಳಿದ್ದೇವೆ, ಹೇ- ನಾವು ಮಾತಾಡಿದ್ದೇವೆ ಅವರ ಹತ್ರ, ನಾವು ಹೇಳ್ತೇವೆ ಅಂತ ಹೇಳಿದ್ರು. ಎಂ ಪಿ ಅವರು ಸ್ವತಃ ಫೋನ್ ಮಾಡಿ ಹೇಳಿದ್ದಾರೆ, ತಗೊಂಡ್ಬೇಡಿ, ಮುಂಚೆ ಹೆಂಗಿತ್ತು ಅದೇ ರೀತಿ ಬರ್ಲಿ ಅಂತ ಇಲ್ಲ, ಇಲ್ಲ, ತಗೊಳ್ತಾ ಇದ್ರು.
ಎರಡು ಏನಿದೆಲ್ಲ ಮೊದಲು ತಗೊಂತಿರಲಿಲ್ಲ ಇವ್ರಿಗೆ.
ಈಗ ಈಗ ತಗೊಳ್ತಾ ಇದ್ರು.
ಮಳೂರು ಕಡಿಕಲ್ ಕಟ್ಟೆವರೆಗೆ ಎಲ್ಲ
ಇವರು ಟೋಲ್ನವರು ಈ ರೀತಿ ತಮ್ಮ ಇಚ್ಛೆ ಅನುಸಾರ
ಮತ್ತೆ ಇವರು
ಅದನ್ನೇ ಇವ್ರದ್ದೇನ್ ಕಾನೂನು? ಇವ್ರೇ ಏನ್ ಬೇಕಾದ್ರೆ ನಾಳೆ ಹೇಳ್ತಾರೆ.
ಸೆಕ್ಷನ್ ಉಪ ಉಪ ಕಾನೂನು.
ಅಲ್ಲ, ನಾಳೆ ಹೇಳ್ತಾರೆ, ಇಲ್ಲ, ಇಲ್ಲ, ಫ್ರೀ ಕೊಡ್ತೀವಿ ಯಾರು ಹೊಣೆ?
ಸರ್, ಇವರ ಮನಸ್ಥಿತಿ ಏನಂತ ಹೇಳಿದ್ರೆ ಸರ್, ಇವರ ಮನಸ್ಥಿತಿ ಏನಂತ ಹೇಳಿ ಅಲ್ಲಗಳಿಸಿ ನಮ್ಮ ಈ ಲೋಕಲ್ ಜನರನ್ನು ಒಡೆದಾಡ್ತಾ ಇದ್ದಾರೆ ಅವರು ಸರ್. ಎಲ್ಲಿ ಅವರು ಎಲ್ಲಿ ಅವರು ಇಲ್ಲಿ ಬಂದು ನಮ್ಮ ಮೇಲೆ ಅಧಿಕಾರ ಮಾಡ್ತಾ ಇದ್ದಾರೆ, ಅದಕ್ಕೆ ಅವಕಾಶ ಇಲ್ಲ ಸರ್. ಅದರೊಟ್ಟಿಗೆ ಡಿ ಸಿ ಆಫೀಸಲ್ಲಿ ನಮ್ಮ ಮೀಟಿಂಗ್ ಆದಾಗ ಅಲ್ಲಿ ಕ್ಲಿಯರ್ ಆಗಿ ಹೇಳಿದ್ದಾರೆ, ಎಲ್ಲ ಚರಂಡಿ ಮಾಡ ಇದು ಚರಂಡಿ ಮಾಡಬೇಕು, ಸರ್ವಿಸ್ ರೋಡ್ ಕೊಡಬೇಕು. ಎಲ್ಲಿ ಸರ್ ಯಾವುದು ಮೂರೇ ತಿಂಗಳಿದು ಅವಕಾಶ ಕೊಟ್ಟಿದ್ದಲ್ಲ ಸರ್, ಎಲ್ಲಿ ಅದು ಇಂಪ್ಲಿಮೆಂಟ್ ಆಯಿತು? ಕೇಳುವವರು ಯಾರು ಇಲ್ವಾ ಸರ್? ಹಾಗಾದ್ರೆ ಆಗ ಅವರಿಗೆ ದುಡ್ಡಿಲ್ಲ ಅಂತ ನಮ್ಗೇನು ಇದು ಹೇಳೋದು ಬೇಡ. ಯಾಕಂತ ಹೇಳಿದ್ರೆ ಅವ್ರು ಇಷ್ಟು ಕಲೆಕ್ಷನ್ ಮಾಡುವಾಗ ಅದನ್ನು ಮಾಡುವಂತ ಜವಾಬ್ದಾರಿ ಅವರು ಸರ್. ಒಂದು ಡೇಟ್ ನಮ್ಗೆ ಕೊಡಿ ಸರ್. ಎಸ್, ಇಪ್ಪತ್ತೆರಡು ಜನ
ನಮ್ಗೆ ಇಲ್ಲಿ ಕೆಲಸ ಇಲ್ಲದೆ ಬಂದು ನಿಂತ್ಕೊಂಡಿದ್ದೆ ನಾವು. ಎರಡ್ ಸಾವಿರದ ಹದಿನಾರರಿಂದ ಇಷ್ಟೊತ್ತವರೆಗೂ ಒಂದೆರಡು ಸರ್ತಿ ಆಯ್ತಾ ನಾವು ಪ್ರತಿಭಟನೆ ಮಾಡೋದು?
ಯಾರು
ಸರಿ ಇತ್ತು ಅವರಿಬ್ಬರಿಗೆ.
ತಿಮ್ಮಣ್ಣ ಬರ್ಬೇಕಲ್ಲ, ಗೊತ್ತಿದ್ದಲ್ಲ.
ಗೊತ್ತಿಲ್ವಾ?
ನಿಮ್ಮನೆ ಇವತ್ತು ಬರ್ಲಿಕ್ಕಿಲ್ಲ. ಯಾಕೆ ಎಲ್ಲಿದ್ರು ಅವ್ರು? ಎಲ್ಲಿದ್ರು? ಯಾವ ಊರಲ್ಲಿ ಇದ್ರು ಅವರು?
ಅವ್ರು ಪಿತ್ತ ಇದ್ರೆ ಬರ್ಕಿ.
ದುಡ್ಡು ಕಲೆಕ್ಟ್ ಮಾಡುದಲ್ದೆ ಬೇರೆ ಏನು ನೀವು ಮಾಡ್ತಾ ಇದ್ದೀರಿ ಹೇಳಿ? ಟೋಲಿನವರು ಏನ್ ಮಾಡ್ತಾ ಇದ್ದೀರಿ ಹೇಳಿ ನಮಗೆ.
ಅಲ್ಲ, ಉಪದ್ರ ಹಾಕೋದು.
ಅವರಿಗೆ
ಕೆಲಸ ಬಿಟ್ಕೊಂಡು ಇಲ್ಲಿ ಬಂದ್ ಮಾಡಿ ಅಂತ ಬೈಕಣಕ ನಾವಿಲ್ಲ.
ಅಲ್ಲ, ಅವರಿಗೆ
ಪ್ರತಿ ಸಲ ನೀವು ಈಗ ಆಟ ಆಡ್ತಾ ಇಕೊಂಡ್ರೆ ಅವನ್ನ ಇನ್ನು ನಮ್ಗೆ ಉಪದ್ರ.
ಪದೇ ಪದೇ
ಅಲ್ಲ, ಈಗ ಸರ್ಕಲ್ಗೆ ನಾವೇನ ಮದಿಕಾಗ್ದ ಕೊಟ್ಟಿದ್ದೆ, ಅವ್ರು ಬರ್ಲಿಲ್ಲ, ನಗಾಡ್ತಾವ.
ಇನ್ನೂರ ಇಪ್ಪತ್ತೆರಡು ಜನ ಸತ್ತಿದ್ದಾರೆ. ಇನ್ನೂರ
ನೀವೆಲ್ಲ ನೂರು ಜನ, ನಾವು ಸಾವಿರಾರು ಜನನೆಲ್ಲ ಕಂಟ್ರೋಲ್ ಮಾಡಿಕೊಂಡಿದ್ದೇವೆ.
ನಾ- ನಾವು ಬಿಹಾರದಂಗೆಲ್ಲ ಕಂಡಿದ್ದಪ್ಪ,
ಅವನ್ ಇಲ್ಲಿ ಬರ್ಲಿ ಕಂಟ್ರೋಲ್ ಮಾಡ್ಲಿಕ್ಕೆ. ಇಲ್ಲಿ
ಹಾಗೆ ಹೇಳುದೇ ಆದ್ರೆ
ನಾನು ಇದನ್ನು ಹೇಳ್ತೇನೆ,
ಸಾವಿರ ಜನರು ನೋಡಿದ್ದೇನೆ ಅಂತ.
ಇದೆಲ್ಲ ಹಾಗೆ ಬೇಡ ಇದು.
ಇಲ್ಲಿ
ಕಾಂಬ ತೆಗೆದೇ ಬಿಡುವ, ಟೋಲ್ ಬೇಡ ನಮ್ಗೆ.
ಪಾಯಿಂಟ್ ಇಟ್ಕೊಂಡು ಅವ್ರ ಕಡೆ ಮಾತಾಡಿದೆ. ಏನಂತ ಹೇಳಿದ್ರೆ ನಿಮ್ಗೆ ಎಕ್ಸ್ಪ್ಲೈನ್ ಮಾಡ್ತೀನಿ. ದುರಸ್ತಿ ಸಂಬಂಧಪಟ್ಟಂಗೆ ಹದಿನೈದು ತಾರೀಕೊಳಗೆ ಎಲ್ಲ ಕಂಪ್ಲೀಟ್ ಮಾಡ್ಕೊಡ್ತೀನಿ ಅಂತ ಹೇಳಿದ್ದಾರೆ. ಸಣ್ಣ ಪುಟ್ಟ ದುರಸ್ತಿಗಳು ಏನು ರೋಡ್ ಅದೆಲ್ಲ ಹೊಂಡ ಬಿದ್ದಿದ್ದೆಲ್ಲ ಸ್ಟಾರ್ಟ್ ಆಗಿದೆ ಹದಿನೈದು ತಾರೀಕು ಒಂದು. ಇನ್ನೊಂದು ಇವೆರಡು ಏನಿದೆಯಲ್ಲ ಅವೆರಡು ಸಂಬಂಧಪಟ್ಟಂಗೆ ಸೋಮವಾರ ಒಂದಿನ ಡಿ ಸಿ ಆಫೀಸಲ್ಲೋ ಅಥವಾ ಇಲ್ಲೇ ಲೋಕಲ್ ತಹಶೀಲ್ದಾರ್ ಆಫೀಸಲ್ಲಿ ಮೀಟಿಂಗ್ ಕರೀತಾರೆ, ನಾವು ಬರ್ತೀವಿ, ಅವತ್ತೇ ನಾವು ಅಧಿಕಾರಿ ಹೇಳ್ತೀವಿ ಅಂತ ಹೇಳಿದ್ದಾರೆ. ಹೇಳ್ಬಿಟ್ಟು ನಾಳೆ ಡೇ ಆಫ್ ಸೋಮವಾರ ಒಪ್ಕೊಂಡ್ರೆ ಅಂದ್ರೆ
ಅಷ್ಟೊತ್ತರೆಗೆ ಅಷ್ಟೊತ್ತರೆಗೆ ಮೀಟಿಂಗ್ ಆಗುವ ತನಕ ಯಥಾಸ್ಥಿತಿ.
ಅವ್ರಿಗೆ ಸೋಮವಾರ ಎಲ್ಲಿ, ಮಂಗಳವಾರ ಎಲ್ಲಿ, ಅಲ್ಲಿ ಅವರಿಗೆ ಯಥಾಸ್ಥಿತಿಯಲ್ಲಿ ಇತ್ತು.
ಹೇಳ್ಬೋದಲ್ಲ, ಎರಡು ದಿನ ಏನಿದೆ ಎರಡು ದಿನ ಬಂದ್ಬಿಡ್ತಾರೆ. ಸೋಮವಾರ ದಿನ ಮೀಟಿಂಗ್ ಮಾಡಿ ನಿಮ್ದೇನು ಬೇಡಿಕೆ ಇದೆಯಲ್ಲ ಇಲ್ಲೇ ಮಾತಾಡ್ಕೊಂಡು
ಆಯ್ತು,
ಈಗ ನಾವು ಈಗ ಇಷ್ಟು ಜನ ಬರ್ಬೇಕು, ಒಂದ್ ಸಾವಿರ ಜನ ಬರ್ಬೇಕು. ಹಾಗಾದ್ರೆ
ಸಲ ಪೆಂಡಿಂಗ್ ಅವ್ರು ಯಾವುದೇ ರೀತಿಯ ನಮ್ಗೆ ನಮ್ಮ ಸ್ಪಂದನೆ ಸ್ಪಂದಿಸ್ಲಿಲ್ಲ. ಅಲ್ಲ, ನೀವು ಕರೆದಿದ್ರಿ, ನಿಮ್ಗೆ ಗೌರವ ಇದೆ ನಮ್ಮ ಮೇಲೆ.
ಈಗ ನಾಳೆ ಏನು ಗೊತ್ತಾ, ನಾಳೆ ಗೌರ್ಮೆಂಟ್ ಮೆಸೇಜ್ ಇದು ಮೆಸೇಜ್ ಹೋಗ್ಬಾರ್ದು ಅಂತ ಹೇಳೋದಕ್ಕೆ ನಾವು ಇವತ್ತು ನಿಮಗೆ ಸಮಾಧಾನ ಮಾಡಕ್ಕೆ ಹೇಳ್ತಿಲ್ಲ. ಇಮಿಡಿಯೇಟ್ ಸ್ಟಾರ್ಟ್ ಪೀರಿಯಡ್ ಅಂತೇಳಿ ಸೋಮವಾರದಿಂದ ಮೀಟಿಂಗ್ ಬಂದಿದೆ. ಟೈಮಿಂಗ್ ಯಾವ್ದಂತ ನಾವು ನಿಮ್ಗೆ ಹೇಳ್ತೀವಿ.
ನಾವು ಅದಕ್ಕೆ
ಒಂದು ಕ್ಲಾರಿಫಿಕೇಶನ್
ಮೇಲೆ ಸಾರ್ವಜನಿಕ ಶಾಂತಿ ಭಂಗ ಕೇಸ್ ಹಾಕ್ಬೇಕು ಸರ್. ಪದೇ ಪದೇ ನಾವು ಶಾಂತಿ ಭಂಗ ಮಾಡ್ತಾ ಇದ್ದೀವಿ.
ನೋಡಿ ಸರ್, ಎರಡ್ ಸಾವಿರದ ಹದಿನಾರರಿಂದ ಎರಡ್ ಸಾವಿರದ ಹದಿನಾರರಿಂದ ನಮ್ಗೆ ಕೊಡ್ತಿರೋ ತೊಂದರೆ ಅಷ್ಟಿತ್ತಲ್ಲ.
ಒಂದ್ ನಿಮಿಷ, ಒಂದ್ ನಿಮಿಷ ಸರ್. ಈಗ ಲಾಸ್ಟ್ ಟೈಮ್ ಇದ ಆದೇಶವು ಜಿಲ್ಲಾಧಿಕಾರಿಗಳ ಕಚೇರಿಯಲ್ಲಿ ಆದ
ನೋಡೋಣ ಅವತ್ತು ಔಟ್ಪುಟ್ ಏನು ಬರುತ್ತೆ ಮುಂದಿನ ನಿಮ್ಮ ರೂಪ
ನಮ್ಗೆ ಒಂದು
ನಾನು ನಿಮ್ಗೆ ನಾನು ಹೇಳ್ತಾ ಇಲ್ಲ ಈಗ.
ಒಂದು road repair, road side road side ಪಾದಚಾರಿಗಳು.
ರೀತಿಯಿಂದ ಇವತ್ತು ಟೋಲ್ನ ಎದುರುಗಡೆ ಬೃಹತ್ ಮಟ್ಟದ ಪ್ರತಿಭಟನೆಯನ್ನು ನಾನು ಹಮ್ಮಿಕೊಂಡಿದ್ದೇವೆ. ಯಾವ ಕಾರಣಕ್ಕಾಗಿ ಅಂತ ಹೇಳಿದ್ರೆ, ರಾಷ್ಟ್ರೀಯ ಹೆದ್ದಾರಿಯಲ್ಲಿ ಮಳೆಗಾಲದಲ್ಲಿ ಆದಂಥ ಹೊಂಡಗುಡಿಗಳನ್ನ ಅವರು ಈವರೆಗೂ ಸರಿ ಮಾಡಿರುವುದಿಲ್ಲ. ಇದರಿಂದ ಸಾರ್ವಜನಿಕರಿಗೆ, ವಾಹನಗಳಿಗೆ ತುಂಬ ತೊಂದರೆ ಆಗ್ತದೆ. ಆ ಒಂದು ದೃಷ್ಟಿಯಿಂದ ನಾವು ಹೋರಾಟವನ್ನು ಹಮ್ಮಿಕೊಂಡಿದ್ದೇವೆ. ಅದೇ ರೀತಿ ಈ ಸ್ಥಳೀಯ ಶಾಲಾ ವಾಹನಗಳಿಗೆ ಅವರನ್ನು ಅವರಿಗೆ ಅವರಿಂದ ಟೋಲನ್ನು ವಸೂಲು ಮಾಡ್ತಾ ಇದ್ದಾರೆ. ಅದೇ ರೀತಿ ಸಂಘ ಸಂಸ್ಥೆಗಳ ಹೆಸರಿನಲ್ಲಿರುವ ವಾಹನಗಳಿಗೆ ಅವರು ಟೋಲನ್ನು ವಸೂಲು ಮಾಡ್ತಾ ಇದ್ದಾರೆ. ಆ ಒಂದು ಕಾರಣದಿಂದ ಅವರು ವಸೂಲು ಮಾಡಬಾರ್ದು, ಈ ಹಿಂದೆ ಏನಿದೆಯೋ ಯಥಾಸ್ಥಿತಿ ಏನಿದೆಯೋ ಅದನ್ನು ಮುಂದುವರ್ಸ್ಕೊಂಡು ಬರ್ಬೇಕಂತ ಹೇಳಿ ಆ ಒಂದು ಹೋರಾಟಕ್ಕೆ ನಾವು ಇಳಿದಿದ್ದೇವೆ. ಇವತ್ತು ಇವತ್ತು ಬ್ರಹ್ಮಾವರ ಸರ್ಕಲ್ ಇನ್ಸ್ಪೆಕ್ಟರ್ ನೇತೃತ್ವದಲ್ಲಿ ಒಂದು ರಾಜ್ಯ ಪಂಚಾಯತಿ ಆಯಿತು. ರಾಜ್ಯ ಪಂಚಾಯತಿ ಏನಂತ ಹೇಳಿದ್ರೆ, ಸೋಮವಾರ ಸೋಮವಾರ ತಹಸೀಲ್ದಾರರ ಕಚೇರಿಯಲ್ಲಿ ಟೋಲಿನವರು ಒಂದು ಮೀಟಿಂಗ್ ವ್ಯವಸ್ಥೆಯನ್ನು ಮಾಡಿದ್ದಾರೆ. ಅಲ್ಲಿ ನಮ್ಮ ಬೇಡಿಕೆಗಳನ್ನು ಸ್ಪ ಸ್ಪಂದಿಸಿ ಅದಕ್ಕೆ ನ್ಯಾಯವನ್ನು ಕೊಡುವಂಥ ಒಂದು ಮಾತುಕತೆಯನ್ನು ಇಟ್ಟುಕೊಂಡಿದ್ದಾರೆ. ಅಲ್ಲಿ ನಮಗೆ ನ್ಯಾಯ ಸಿಗುತ್ತೆ ಅಂತ ಹೇಳಿ ನಾವು ನಂಬಿರುತ್ತೇವೆ. ಒಂದು ವೇಳೆ ಅಲ್ಲಿ ನಮ್ಮ ಬೇಡಿಕೆಗಳಿಗೆ ಅವರು ಸ್ಪಂದನೆ ಮಾಡದಿದ್ದರೆ ಮುಂದಿನ ದಿನಗಳಲ್ಲಿ ನಾವು ಇಲ್ಲಿ ಒಂದು ಉಗ್ರ ಹೋರಾಟವನ್ನು ಮಾಡ್ತಿದ್ದೇವೆ. ಉಗ್ರ ಹೋರಾಟ ಏನಂತ ಹೇಳಿದರೆ, ನಮ್ಮ ಇಲ್ಲಿ ಏನು ನಾವು ಮುಂದೆ ನಮ್ಮ ನಾವು ಹೋರಾಟವನ್ನು ಮಾಡ್ಕೊಂಡು ಬಂದಿದ್ದು ಏನಂತ ಹೇಳಿದರೆ, ಗುಣ್ಮೆಯಲ್ಲಿರುವ ನಮ್ಮ ಈ ಟೋಲಿನ ಇದೆಯಲ್ಲ, ಅದು ಅನಧಿಕೃತ, ನಮ್ಗೆ ಅಧಿಕೃತ ಆಗಿರೋದಿಲ್ಲ. ಅವರು ಇಲ್ಲಿ ಸಾರ್ವಜನಿಕರಿಗೆ ತುಂಬ ತೊಂದರೆ ಆಗ್ತಿದೆ. ಆ ಒಂದು ದೃಷ್ಟಿಯಿಂದ ನಾವು ಅಧಿಕೃ ಅನಧಿಕೃತ ಅಂತ ಹೇಳಿ ನಾವು ಹೇಳ್ಕೊಂಡು ಬಂದಿದ್ದೇವೆ. ಮುಂದಿನ ದಿನಗಳಲ್ಲಿ ನಮಗೆ ಸಾಸ್ತಾನದಲ್ಲಿ ಟೋಲೇ ಬೇಡ ಅಂತ ಹೇಳಿ ನಾವು ಒಂದು ಹೋರಾಟವನ್ನು ನಾವು ಮಾಡಲಿಕ್ಕಿದ್ದೇವೆ. ಆ ಒಂದು ಹೋರಾ ಆ ಒಂದು ಹೋರಾಟದಲ್ಲಿ ಎಲ್ಲ ನಮ್ಮ ಸಂಘ ಸಂಸ್ಥೆಗಳು, ಶಾಲೆಯವರು ಎಲ್ಲ ನಮಗೆ ಸಹಾಯ ನೀಡುತ್ತೆ ಅಂತ ಹೇಳಿದ್ದಾರೆ. ಸೊ ಮುಂದಿನ ಹೋರಾಟ ಏನಂದರೆ, ನಾವು ಮತ್ತೆ ಸೋಮವಾರ ತಹಶೀಲ್ದಾರ್ ಕಚೇರಿಯಲ್ಲಿ ಏನು ಮೀಟಿಂಗ್ ಆಗುತ್ತೋ ಆ ಮೀಟಿಂಗಿನ ಏನು ರಿಸಲ್ಟ್ ಬರ್ತೋ ಅದನ್ನು ನಾವು ತುಂಬ ನಿಮಗೆ ನಾವು ಹೇಳಲಿಕ್ಕಿದ್ದೇವೆ. ಮುಂದಿನ ಹೋರಾಟ.
ನೀವ್ ಹೇಗಿದ್ರಿ?